Yelahanka ವಿಧಾನಸಭಾ ಕ್ಷೇತ್ರದ ವ್ಯಾಸರಘಟ್ಟ ರಸ್ತೆಯ ದಂಡೆಯಲ್ಲಿರ್ತಕ್ಕಂಥ, ಅರ್ಕಾವತಿ ದಂಡೆಯಲ್ಲಿರ್ತಕ್ಕಂಥ ಪುರಾಣ ಪ್ರಸಿದ್ಧವಾದಂಥ ಮತ್ತು ದೇವಾಲಯ ನಗರಿ ಅಂತೇಳಿ ಹೆಸರು ಪಡೆದಿರ್ತಕ್ಕಂಥ Ivarakandapura. Ivarakandapura ಅಂದರೆ ಪಂಚಪಾಂಡವರು ವನವಾಸ ಸಂದರ್ಭದಲ್ಲಿ ಆ ಊರಲ್ಲಿ ಬಂದು ನೆಲೆಸಿದ್ರು ಅಂತಕ್ಕಂಥ ಪೌರಾಣಿಕ ಇತಿಹಾಸ ಇರ್ತಕ್ಕಂಥ ಆ ಗ್ರಾಮದಲ್ಲಿ ನಲವತ್ತ ಮೂರು ವರ್ಷಗಳ ನಂತರ ಇಡೀ ಗ್ರಾಮದ ಗ್ರಾಮಸ್ಥರು ಪಕ್ಷಭೇದವನ್ನು ಮರೆತು ಜಾತಿ ತಾರತಮ್ಯ ಇಲ್ಲದೆ ಪ್ರತಿ ಗ್ರಾಮಗಳಲ್ಲೂ ಜಾತ್ರೆಯನ್ನು ಮಾಡುವಾಗ ನಮ್ಮ ಗ್ರಾಮದಲ್ಲಿ ನಾವು ಜಾತ್ರೆಯನ್ನು ಮಾಡಲಿಲ್ಲ ಅಂತಂದರೆ ಇದೊಂದು ಸರೋಗೋದಿಲ್ಲ ಅಂಥೇಳಿ ಎಲ್ಲರೂ ತೀರ್ಮಾನ ಮಾಡಿ ಇವತ್ತು ಜಾತ್ರೆಯನ್ನು ನಿಶ್ಚಯ ಮಾಡಿದ್ದಾರೆ. ಏಪ್ರಿಲ್ ಅಂದರೆ ಈ ತಿಂಗಳು ಆರನೇ ತಾರೀಕಿಂದ ಹದಿನಾರನೇ ತಾರೀಕು ವಿವಿಧ ಕಾರ್ಯಕ್ರಮಗಳಿರ್ತದೆ. ಪ್ರಮುಖವಾಗಿ ಹನ್ನೊಂದನೇ ತಾರೀಕು ಸಂಜೆ ಏಳು ಗಂಟೆಗೆ ಈ ಜಾತ್ರಾ ಮಹೋತ್ಸವದ ಉದ್ಘಾಟನೆ ಆಗ್ತದೆ. ಹದಿನಾರನೇ ತಾರೀಕುವರೆಗೂ ವಿಜೃಂಭಣೆಯಿಂದ ವಿವಿಧ ಕಾರ್ಯಕ್ರಮಗಳು, ದೇವತಾ ಕಾರ್ಯಕ್ರಮಗಳು ನಡೀತದೆ. ಇದರಲ್ಲಿ ಇಡೀ ನಮ್ಮ ಕ್ಷೇತ್ರದ ಜನತೆ ದಯವಿಟ್ಟು ಬಂದು ಆ ಭಾಗವಹಿಸಿ ಆ ಎಲ್ಲ ದೇವತೆಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು. ನಾನು ನನ್ನ ಕುಟುಂಬದ ಸಮೇತನಾಗಿ ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದೀನಿ. ತಾವು ಕೂಡ ಕುಟುಂಬ ಸಮಸ್ತರ ಜನತೆಯ ಜೊತೆಯಲ್ಲಿ ಬಂದು ಆ ಒಂದು ಜಾತ್ರಾ ಮಹೋತ್ಸವಕ್ಕೆ ಭಾಗವಹಿಸಿ ಯಶಸ್ವಿ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.
Yelahanka ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ Ivarakandapura ಗ್ರಾಮದಲ್ಲಿ ಜಾತ್ರೆ ಮಹೋತ್ಸವದ ಅಂಗವಾಗಿ ಏನು ಗ್ರಾಮದ ಗ್ರಾಮಸ್ಥರೆಲ್ಲನೂ ಒಗ್ಗಟ್ಟಿನಿಂದ ಎಲ್ಲರೂ ಆ ಒಂದು ತೀರ್ಮಾನವನ್ನು ಮಾಡಿ ನಲವತ್ತೈದು ವರ್ಷಗಳ ನಂತರ ಆ ಗ್ರಾಮದ ನಲವತ್ತ್ಮೂರು ವರ್ಷಗಳ ನಂತರ ಆ ಗ್ರಾಮದಲ್ಲಿ ಇದು ಜಾತ್ರೆ ನಡಿಬೇಕು ಅಂತೇಳಿ ತೀರ್ಮಾನಿಸಿದ್ದಾರೆ. ಇದು ಹದಿನ ಹನ್ನೊಂದನೇ ತಾರೀಕು ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ರವರು ಹಾಗೂ ಕುಟುಂಬದವರನ್ನು ಆಹ್ವಾನ ಮಾಡುವ ಮೂಲಕ ಐವ.
ಕಂಡಪುರದ ಜಾತ್ರೆಗೆ ದಯವಿಟ್ಟು ನಮ್ಮ Vishwanath ಸಾಹೇಬರ ಜೊತೆಯಲ್ಲಿ ಎಲ್ಲ ಬಾಂಧವರು, ಎಲ್ಲ ಸಮುದಾಯದ ಜನಗಳು ಬಂದು ಆಶ ಆಶೀರ್ವಾದ ಮಾಡಿ ನಮ್ಮ.